ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಲ್ಕತ್ತಾದ ವೈದ್ಯೆಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನದಿಂದ ದಿನಕ್ಕೆ ಚಿತ್ರ ವಿಚಿತ್ರ ತಿರುವುಗಳು ಸಂಭವಿಸ್ತಾ ಇದ್ದಾವೆ. ಈಗ ಅದು ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ಮಂಗಳವಾರ ದಿವಸ ಇದರ ಕುರಿತು ವಿಚಾರಣೆ ನಡೆಸ್ತಾರೆ Honourable Chief Justice D Y Chandrachud ಅವರು. ಇದಕ್ಕಿಂತ ಮುಂಚೆ ಕಲ್ಕತ್ತಾ ಹೈಕೋರ್ಟ್ನಲ್ಲಿ ಇದನ್ನು ಸಿ ಬಿ ಐಗೆ ವಹಿಸಲಾಗತ್ತೆ ಪ್ರಕರಣವನ್ನು. ಯಾವ ಪ್ರಕರಣವನ್ನು ಪಶ್ಚಿಮ ಬಂಗಾಳದ ಪೊಲೀಸರು ತನಿಖೆ ನಡೆಸ್ತಾ ಇರ್ತಾರೋ ಅದು ನಿಷ್ಪಕ್ಷಪಾತವಾಗಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ತರಾಟೆಗೆ ತೆಗೆದುಕೊಳ್ಳುತ್ತೆ ಕಲ್ಕತ್ತಾ ಹೈಕೋರ್ಟು. ತದನಂತರ ಹೇಳುತ್ತೆ ಇದನ್ನು ಸಿ ಬಿ ಐಗೆ ಹಸ್ತಾಂತರಿಸಿ ಅಂತ. ಹಾಗೆ ಹೇಳಿದ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದ ಪೊಲೀಸರು ಹೇಳ್ತಾರೆ, ಇಲ್ಲ ನಾವೇ ಇನ್ವೆಸ್ಟಿಗೇಟಿವ್ ಮಾಡ್ತೀವಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಈಗಾಗಲೇ ಭಾಳ ಮುಂದುವರೆದು ಬಿಟ್ಟಿದ್ದೀವಿ ನಾವು, ಸಿ ಬಿ ಐಗೆ ವಹಿಸಬೇಕಾದಂಥ ಅಗತ್ಯ ಇಲ್ಲ ಅಂತ. ಕೋರ್ಟ್ ಹೇಳುತ್ತೆ, ನೀವು ಹಾಗೆ ಸರಿಯಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿದ್ರೆ ಈ ಸ್ಥಿತಿ ಬರ್ತಾ ಇರಲಿಲ್ಲ, ನೀವು ಇದರ ಕುರಿತಾಗಿ ಗಾಂಭೀರ್ಯವನ್ನೇ ಇಟ್ಕೊಳ್ಳದೆ ಇರೋದ್ರಿಂದ ನಾವು ಸಿ ಬಿ ಐಗೆ ವಹಿಸಬೇಕಾಗಿದೆ, ಇದನ್ನು ಸಿ ಬಿ ಐಗೆ ವಹಿಸಿ ಅಂದ ತಕ್ಷಣ ಪಶ್ಚಿಮ ಬಂಗಾಳದ ಪೊಲೀಸರು ಹೇಳ್ತಾರೆ, ಒಂದು ವಾರದ ಅವಧಿಯನ್ನು ಕೊಡಿ, ನಮಗೆ ಸಮಯವನ್ನು ಕೊಡಿ ಅಂತ. ನಿಮ್ಗೆ ಒಂದು ವಾರದ ಸಮಯ ಯಾಕೆ ಬೇಕು? ಈಗ ನಡೀತಾ ಇರುವಂಥ ವಿದ್ಯಮಾನ ಏನಿದೆ ಅದನ್ನು ಹಸ್ತಾಂತರಿಸುವ ಕೆಲಸ ಅಷ್ಟೇ ಬಿಟ್ಟರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಮಯವನ್ನು ಯಾಕೆ ಕೇಳ್ತಾ ಇದ್ದೀರಿ ಅಂದಾಗ ಒಂದು ದಿನದ ಸಮಯವನ್ನು ಕೊಡಿ ಅನ್ನತ್ತೆ ಪಶ್ಚಿಮ ಬಂಗಾಳ ಸರ್ಕಾರ. ನೋಡಿ, ಒಂದು ಸರ್ಕಾರ ಮುಖ್ಯಮಂತ್ರಿಯ ಕೈಗೊಂಬೆ ಆದರೆ ಯಾವ ರೀತಿಯ ಫಜೀತಿಗೆ ಸಿಲುಕಿ ಹಾಕಿಕೊಳ್ಳುತ್ತೆ ಅನ್ನೋದಕ್ಕೆ ಈ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣ ಜ್ವಲಂತ ನಿದರ್ಶನ ಆಗತ್ತೆ. ಕೊನೆಗೆ ಒಂದು ಗಂಟೆಯ ಸಮಯವನ್ನು ಕೊಡಿ ಅಂತ ಕೇಳುತ್ತೆ ಸರ್ಕಾರ, ಪಶ್ಚಿಮ ಬಂಗಾಳ ಸರ್ಕಾರ. ಅಂದರೆ ಯಾವ ಮಟ್ಟಿಗೆ ಅದು ದಯನೀಯ ಸ್ಥಿತಿಗೆ ಹೋಗಿತ್ತು ಅನ್ನೋದನ್ನು ಆಲೋಚನೆ ಮಾಡಿ, ಅದರಿಂದ ಎಷ್ಟು ನೀಚತನ ಇತ್ತು ಅನ್ನೋದನ್ನು ಆಲೋಚನೆ ಮಾಡಿ. ಆಯಿತು, ಸಿ ಬಿ ಐನಲ್ಲಿ ಎರಡು ಬಾರಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂಥವ್ರು ಅವರು, ಸೀಮಾ ಪಹೂಜಾ ಅಂಥೇಳಿ ಸಿ ಬಿ ಐ ಆಫೀಸರ್, ಅವರಿಗೆ ಇದನ್ನು ಹಸ್ತಾಂತರಿಸಲಾಗತ್ತೆ. ಅತ್ಯಂತ ಪ್ರಾಮಾಣಿಕವಾದ ಅಧಿಕಾರಿ, ಅತ್ಯಂತ ದಕ್ಷವಾದ ಅಧಿಕಾರಿ, ತ್ವರಿತವಾಗಿ ಪ್ರಕರಣಗಳನ್ನ ವಿಲೇವಾರಿ ಮಾಡೋದ್ರಲ್ಲಿ ನಿಸ್ಸೀಮರು. ಹೀಗಾಗಿ ಎರಡೆರಡು ಬಾರಿ ರಾಷ್ಟ್ರಪತಿ ಪದಕವನ್ನು ಪಡೆದವರು. ಅವ್ರಿಗೆ ಈ ಪ್ರಕರಣ ಬರುತ್ತೆ. ಈ ಪ್ರಕರಣ ಬಂದ ಮೇಲೆ ಎನ್ಕ್ವೈರಿ ನಡೀತಾ ಇರುತ್ತೆ. ಇದ್ದಕ್ಕಿದ್ದಾಗೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನಾನು ಸುವಮೋಟೋ ಕೇಸ್ ಹಾಕ್ಕೊಂಡಿದ್ದೀನಿ, ನನ್ನ ಬೆಂಚಿಗೆ ಬರಬೇಕಿದು ಅಂತ Honourable Chief Justice D Y Chandrachud ಹೇಳ್ತಾರೆ. ತೀರಾ ಗಲಬಿಲಿಗೊಳಿಸುವಂಥ ಸ್ಥಿತಿ ಇದು. ಯಾಕೆಂದರೆ ಮೊದಲು ಇದನ್ನು ತನಿಖೆ ಮಾಡ್ತಾ ಇದ್ದಂಥವರು ಅಲ್ಲಿಯ ಪಶ್ಚಿಮ ಬಂಗಾಳದ ಟಿ ಎಂ ಸಿ ಅಧಿಕಾರ ಇರುವಂಥ ಮಮತಾ ಬೇಗಂ ಅವರ ಸರ್ಕಾರದಲ್ಲಿರುವ ಪೊಲೀಸರು. ಇದರ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಅಂದಾಗ ಸಿ ಬಿ ಐಗೆ ವಹಿಸಲಾಗುತ್ತೆ. ಸಿ ಬಿ ಐ ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದೆ. ನಡೆಸುವ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸುತ್ತೆ ಸುಪ್ರೀಂ ಕೋರ್ಟು. ನೋಡಿ ಹೇಗಿದೆ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಆಶ್ಚರ್ಯಗೊಳ್ತಾರೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಇವರು? ಯಾವುದೋ ಒಂದು ಪ್ರಕರಣವನ್ನು ಕೊಟ್ಟಾಗ ಅದನ್ನು ತಾರ್ಕಿಕವಾಗಿ ಅಂತ್ಯ ಆಗುವವರೆಗೆ ಬಿಡಬೇಕಾಗತ್ತೆ. ಆದರೆ ಸುಪ್ರೀಂ ಕೋರ್ಟ್ ಇದ್ದಕ್ಕಿದ್ದ ಹಾಗೆ ಈ ಪ್ರಕರಣವನ್ನು ನಾನು ತಗೋತೀನಿ ಅನ್ನತ್ತೆ. ಅದು ಮಂಗಳವಾರ ದಿವಸ ವಿಚಾರಣೆಗೆ ಎತ್ಕೊಳ್ಳುತ್ತೆ. ಎತ್ಕೊಂಡು ಇನ್ನಿಲ್ಲದ ಹಾಗೆ ಪಶ್ಚಿಮ ಬಂಗಾಳದ ಸರ್ಕಾರವನ್ನು, ಮಮತಾ ಬೇಗಂ ಅವರ ಸರ್ಕಾರವನ್ನು ಉಗಿಯತ್ತೆ ಉಗಿಯತ್ತೆ ಉಗಿಯತ್ತೆ. ನಾವು ಏನೇನು ಪ್ರಶ್ನೆಗಳನ್ನು ಕೇಳಬೇಕು ಅಂತ ನಮ್ಮ ಮನಸ್ಸಿನಲ್ಲಿದೆಯೋ ಆ ಎಲ್ಲ ಪ್ರಶ್ನೆಗಳನ್ನು ಸುಪ್ರೀಂ ಕೋರ್ಟು ಮಮತಾ ಬೇಗಂ ಸರ್ಕಾರಕ್ಕೆ ಕೇಳುತ್ತೆ. ಮಮತಾ ಬೇಗಂ ಅವರ ಸರ್ಕಾರದ ಪರವಾಗಿ ಇದ್ದಂಥ ವಕೀಲರು ಯಾರು ಅದು ಕೇಳಬೇಕು ನೀವು. ಭಾಳ ಇಂಟ್ರೆಸ್ಟಿಂಗ್ ಇರೋದು. ನಮ್ಮ ದೇಶದಲ್ಲಿ ಇಬ್ಬರು ವಕೀಲರು ಇಂಥ ಕೇಸಿಗೆ ಭಾಳ ಮುಂದೆ, ಒಬ್ಬರು ಅಭಿಷೇಕ್ ಮನು ಸಿಂಘ್ವಿ, ಇನ್ನೊಬ್ಬರು ಕಪಿಲ್ ಸಿಬಲ್. ಈ ಕೇಸಿಗೆ ಮಮತಾ ಬೇಗಂ ಪರವಾಗಿ ಬಂದು ನಿಲ್ಲೋದು ಕಪಿಲ್ ಸಿಬಲ್. ಕಪಿಲ್ ಸಿಬಲ್ ಸಾಕಷ್ಟು ಸಮಜಾಯಿಷಿ ಹೇಳಕ್ಕೆ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಸುಪ್ರೀಂ ಕೋರ್ಟ್ ಕೇಳೋದಿಲ್ಲ. ಮೊದಲೇ ಪ್ರಶ್ನೆ ಕೇಳುತ್ತೆ ನೋಡಿ, ಒಂದು ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ಒಂದು ಅತ್ಯಾಚಾರ ಆಗತ್ತೆ ಅಂದರೆ ಅಲ್ಲಿ ಯಾವುದೇ ರೀತಿಯಾದಂಥ ಬಂದೋಬಸ್ತ್ ಇಲ್ಲ, ಭದ್ರತಾ ವ್ಯವಸ್ಥೆ ಇಲ್ಲ ಅಂತ ನಂಬರ್ ಒನ್. ಎರಡನೇದು, ಅತ್ಯಾಚಾರ ಆದ ಮೇಲೆ ಅವರ ಕುಟುಂಬಸ್ಥಕ್ಕೆ ಕುಟುಂಬಸ್ಥರಿಗೆ ತಿಳಿಸ್ಲಿಕ್ಕೆ ಮೂರು ಗಂಟೆಯ ಸಮಯ ತೆಗೆದುಕೊಳ್ತೀರಿ, ಕಾರಣ ಏನು, ಯಾಕೆ ಹೇಳಿಲ್ಲ? Point number two. ಹನ್ನೊಂದು ಗಂಟೆಗಳ ನಂತರ ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಆಗತ್ತೆ, ಯಾಕೆ? ಮೂರನೇ ಪಾಯಿಂಟು. ನಾಲ್ಕನೇ ಪಾಯಿಂಟ್ ಕೇಳುತ್ತೆ, ಸ್ವತಃ ಅವರ ಪಾಲಕರು, ಆ ಹುಡುಗಿ ಇದ್ದಾಳಲ್ಲ, ಯಾವ ವಿದ್ಯಾರ್ಥಿನಿ ಇದ್ಲಲ್ಲ, ಆಕೆ ಓದ್ತಾ ಇದ್ದದ್ದು chest medicine, M D trainee, ಅವಳು ಸ್ನಾತಕೋತ್ತರ ಪದವಿ ಮಾಡ್ತಾ ಇದ್ದಂಥ ಟ್ರೈನಿ. ಆಕೆ ಪಾಲಕರಿಗೆ ತನ್ನ ಮಗಳ ಇದನ್ನು ನೋಡಲಿಕ್ಕೆ, ಪಾರ್ಥಿವ ಶರೀರವನ್ನು ನೋಡಲಿಕ್ಕೆ ಮೂರು ಗಂಟೆ ಸತಾಯಿಸಿದ್ರಿ ಯಾಕೆ? ನಾಲ್ಕನೇದು, ಇದ್ರ ಕುರಿತಾಗಿ ಅಲ್ಲಿ ದಾಂಧಲೆ ನಡೆಯುತ್ತೆ. ಎರಡು ದಿವಸ ಆದಮೇಲೆ ಸಾವಿರಾರು ಜನ ಒಳಗಡೆ ನುಗ್ತಾರೆ. ಸಾವಿರಾರು ಜನ ಒಳಗಡೆ ನುಗ್ಗಿದ್ರೂ ಕೂಡ ನೀವು ಯಾವುದೇ ರೀತಿ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಿಲ್ಲ, ಯಾಕೆ? ಅದಾದ್ಮೇಲೆ ಯಾವ ಸೆಮಿನಾರ್ ಹಾಲ್ನಲ್ಲಿ ಈ ಅತ್ಯಾಚಾರ ಆಗಿದೆ ಅಂತ ಹೇಳಲಾಗ್ತಾ ಇದೆಯೋ ಆ ಅತ್ಯಾಚಾರ ಆಗುವಂಥ ಕಟ್ಟಡದ ನವೀಕರಣವನ್ನು ತುರ್ತಾಗಿ ಯಾಕೆ ಶುರು ಮಾಡಿದ್ರು? ಅಂದರೆ ಅಲ್ಲಿರುವಂಥ ಎವಿಡೆನ್ಸ್ಗಳನ್ನು ನಾಶಪಡಿಸುವ ಉದ್ದೇಶ ಇತ್ತು ಸರ್ಕಾರಕ್ಕೆ. ಯಾರು ಮಾಡಿದ್ದನ್ನ? ಇದನ್ನು ಮಾಡಿದ್ದು ಯಾರು ಅಂತಂದ್ರೆ ಸಂದೀಪ್ ಘೋಷ್ ಅಂತೇಳಿ ಅಲ್ಲಿಯ ಪ್ರಿನ್ಸಿಪಾಲ್. ಯಾವ ಪ್ರಿನ್ಸಿಪಾಲನ್ನು ಉಚ್ಚಾಟನೆ ಮಾಡಬೇಕಾಗಿತ್ತು, ಅಮಾನತಿನಲ್ಲಿ ಇರಿಸಬೇಕಾಗಿತ್ತು, ಆತನನ್ನು ಸರ್ಕಾರ ಇನ್ನೊಂದು ಕಾಲೇಜಿಗೆ ಪ್ರಿನ್ಸಿಪಾಲ್ ಆಗಿ ಇನ್ನೂ ದೊಡ್ಡ ಕಾಲೇಜಿಗೆ ಕಳಿಸುತ್ತೆ. ನ್ಯಾಷನಲ್ ಮೆಡಿಕಲ್ ಕಾಲೇಜ್ ಕೋಲ್ಕತ್ತಾಗೆ ಟ್ರಾನ್ಸ್ಫರ್ ಮಾಡುತ್ತೆ. ಯಾವ ಕಾರಣಕ್ಕೆ? ಈ ಎಲ್ಲ ವಿಷಯಗಳನ್ನು ಗೌಪ್ಯವಾಗಿ ಇಡ್ತಾರೆ ಪ್ರಿನ್ಸಿಪಾಲು, ಯಾವ ಕಾರಣಕ್ಕೆ? ಸಂದೀಪ್ ಘೋಷ್. ಈ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಿದಾಗ ಕಪಿಲ್ ಸಿಬಲ್ಗೆ ಏನು ಉತ್ತರ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಆತ ಹೇಳ್ತಾರೆ, ಇಲ್ಲ, ನಾವು ಇದಕ್ಕೆ ಸರಿಯಾದ ಕ್ರಮ ಕೈಗೊಂಡಿದ್ದೇವೆ, ಪೊಲೀಸರು ಭಾಳ ನಿಷ್ಠುರದಿಂದ ಕ್ರಮ ಕೈಗೊಂಡಿದ್ದಾರೆ, ಇದರ ಏನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ, ಈ ರೀತಿಯಾದಂಥ ಮಾತುಗಳನ್ನು ಅವ್ರು ಹೇಳಲಿಕ್ಕೆ ಶುರು ಮಾಡ್ತಾರೆ. ಯಾವುದನ್ನು ಕೇಳಿಸ್ಕೊಳ್ಳುವ ಸ್ಥಿತಿಯಲ್ಲಿ honourable chief justice D Y Chandrachud ಇರೋದಿಲ್ಲ. ಇದು ಅತ್ಯಂತ ಆಘಾತಕಾರಿ ವಿಚಾರ, rarest of the rare case. ಈ ದೇಶದ ವೈದ್ಯಕೀಯ ವೃತ್ತಿ ಏನಿದೆ, ಪವಿತ್ರ ವೃತ್ತಿ, ಅದಕ್ಕೆ ಕಳಂಕ ತರುವಂಥ ಕೆಲಸವನ್ನು ಈ ಮೆಡಿಕಲ್ ಕಾಲೇಜಿನಲ್ಲಿ ಮಾಡಲಾಗಿದೆ. ಯಾವುದೋ ಬೀದಿಯಲ್ಲಿಯೋ ಅಥವಾ ಎಲ್ಲಿಯೋ ಕಾಡಿನಲ್ಲಿಯೋ ಮರುಭೂಮಿಯಲ್ಲಿ ನಡೆದಂಥ ಅತ್ಯಾಚಾರ ಅಲ್ಲ, ಕಾಲೇಜಿನ ಪ್ರಾಣ ಪ್ರಾಂಗಣದಲ್ಲಿ ನಡೆದಂಥ ಘಟನೆ ಇದು. ಹಾಗಾದರೆ ಕಾಲೇಜಿನಲ್ಲಿ ಎಷ್ಟು ಜನ ಇದರಲ್ಲಿ ಮಧ್ಯವರ್ತಿಗಳಿದ್ದಾರೆ, ಎಷ್ಟು ಜನ ಇದರಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದು ಇದರ ಬಗ್ಗೆ ಸ್ಪಷ್ಟ ಆಗಬೇಕು. ಸಿ ಬಿ ಐಗೆ ಹೇಳ್ತಾರೆ ಇಪ್ಪತ್ತೆರಡನೇ ತಾರೀಕು ಒಳಗಡೆ ಅಂದರೆ ನಾಳೆ ಒಳಗಡೆ ಇಲ್ಲಿವರೆಗೂ ಆಗಿರುವಂಥ ಮಧ್ಯಂತರ ವರದಿಯನ್ನು ನನಗೆ ನೀಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅನುಮಾನಗಳನ್ನು ಮತ್ತು ಆಗಿರುವಂಥ ಬೆಳವಣಿಗೆಯನ್ನು ಕ್ಲುಪ್ತವಾಗಿ ಹೇಳುವಂಥ ಪ್ರಯತ್ನ ಮಾಡ್ತೇನೆ. ಈ ಘಟನೆ ನಡೆದದ್ದು ಗುರುವಾರ ಒಂಬತ್ತನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಗೆ. ಯಾವುದೇ ಒಂದು ಅತ್ಯಾಚಾರ ಆದ ಸಂದರ್ಭದಲ್ಲಿ ಒಬ್ಬನೇ ವ್ಯಕ್ತಿ ಇದನ್ನು ಮಾಡಿದಾನೆ ಅಂತ ಆದರೆ, ಸಂಜಯ್ ಅಂತ ಇವ್ರು ಹೇಳ್ತಾರೆ, ಸಂಜಯ್ ರಾಯ್ ಅನ್ನುವಂಥ ಹೆಸರು ಹೇಳ್ತಾರೆ. ಆತ ನೌಟಾಕಿ ಇದನ್ನು ಮೂರುವರೆ ಕೆ ಜಿ ಇರ್ಬೋದು, ಆ ಥರ ಇದನ್ನು ಪೇತ್ಲ ಜಾಡಿಸಿ ಹೋದರೆ ಬಿದ್ದೋಗ್ತಾನೆ. ಆಕೆಯ ಬರ್ ಈಗ ಅವರು ಸುದ್ದಿ ಎಲ್ಲ ಕಡೆ ಹೇಳ್ತಾ ಇರೋದು ಆಕೆ ಮಲಗಿದ್ಲು, ಮಲಗಿದ್ರ ಸಂದರ್ಭದಲ್ಲಿ ಆಕೆ ಮೇಲೆ ಅತ್ಯಾಚಾರ ಮಾಡಲಾಗಿದೆ ಅಂತ. ಯಾವ ವ್ಯಕ್ತಿಯು ಮಲಗಿದ್ದರೆ ಕನ್ನಡಕವನ್ನು ಹಾಕ್ಕೊಂಡಿರೋದಿಲ್ಲ, ಕನ್ನಡಕ ಡ್ಯಾಮೇಜ್ ಆಗತ್ತೆ. ಆ ವೈದ್ಯೆಯ ರೆಟಿನಾ ಕತ್ತರಿಸಲಾಗಿದೆ, ಕಟ್ ಕಟ್ಟಾಗಿದೆ, ಜೊತೆಗೆ ಶೋಲ್ಡರ್ ಬೋನು ರಪ್ಚರ್ ಆಗಿದೆ, ಥೈರಾಯ್ಡ್ ಗ್ರಂಥಿ ಹರಿದು ಹೋಗಿದೆ, ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದೆ. ಆಮೇಲೆ ದೇಹದ ಮೇಲೆ ರಕ್ತ ಸಿಕ್ತ ಕಲೆಗಳಿದ್ದಾವೆ, ಇಡೀ ದೇಹದ ತುಂಬ ಆಕೆಯ ಮೇಲೆ ಇರಿದಂಥ ಗಾಯಗಳಿದ್ದಾವೆ. ಇಷ್ಟೂ ಕೃತ್ಯವನ್ನು ಒಬ್ಬನೇ ಒಬ್ಬ ವ್ಯಕ್ತಿ ಮಾಡಲಿಕ್ಕೆ ಸಾಧ್ಯನಾ? ಇದು ಮೊದಲೇ ಪ್ರಶ್ನೆ. ಎರಡನೇದು, ಇಷ್ಟೆಲ್ಲ ಮಾಡುವಾಗ ಆ ವೈದ್ಯ ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ, ಕಿರ್ಚಾಡಲೇಬೇಕು. ಕಿರ್ಚಾಡಿದಾಗ ಉಳಿದವ್ರಿಗೆ ಆ ಧ್ವನಿ ಕೇಳಿಸ್ಲೇಬೇಕು. ಯಾರೂ ಇದನ್ನು ಕೇಳಿಸ್ಕೊಳ್ಳಿಲ್ವ ಇಲ್ಲಿವರೆಗೂ? ಯಾಕೆ ಸಾಕ್ಷಿಗಳನ್ನು ಇಟ್ಕೋ ಇಟ್ಕೋತಾ ಇಲ್ಲ? ಇದಕ್ಕೆ ನೂರಾರು ಸಾಕ್ಷಿಗಳಿರ್ಲಿಕ್ಕೆ ಇರಲೇಬೇಕು, ಇಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಇದು ಮಾರನೇ ದಿವಸ ಬೆಳಗಿನವರೆಗೂ ಈ ಪ್ರಕರಣ ಬೆಳಕಿಗೆ ಬರಲಿಲ್ಲ ಅನ್ನೋದು ಸುಳ್ಳು, ಶುದ್ಧ ಸುಳ್ಳು ಇದು. ಆದ್ದರಿಂದ ಮೊದಲನೇದಾಗಿ ಇದನ್ನು ಒಬ್ಬ ವ್ಯಕ್ತಿ ಮಾಡಿಲ್ಲ, ಎರಡನೇದಾಗಿ ಇದಕ್ಕೆ ಯಾರೇ ಸಾಕ್ಷಿ ಇಲ್ಲ ಅನ್ನೋ ಸುಳ್ಳು, ಮೂರನೇದಾಗಿ ಇದನ್ನು ಬೇಕು ಅಂತಲೇ ಸಾಕ್ಷ್ಯ ನಾಶಪಡಿಸುವಂಥ ಪ್ರಯತ್ನ ನಡೆದಿದೆ, ನಾಲ್ಕನೇದು ನಾಲ್ಕನೇದು ಏನಪ್ಪ ಅಂತಂದರೆ ಅತ್ಯಂತ ಪ್ರಭಾವಿ ವ್ಯಕ್ತಿಗಳು ಈ ಕೃತ್ಯವನ್ನು ಮಾಡಿದ್ದಾರೆ. ಈಗಾಗಲೇ ಮಾಹಿತಿಗಳು ಬರ್ತಾ ಇರೋ ಹಾಗೆ ಮೂರು ಜನ ಸಚಿವರ ಮಕ್ಕಳು ದೇಶವನ್ನು ತೊರೆದು ಪರಾರಿಯಾಗಿದ್ದಾರೆ. ಸ್ಪಷ್ಟವಾದ ಮಾಹಿತಿ ಬರ್ತಾ ಇದೆ. ಅವ್ರದ್ದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಕಡೆ ಪ್ರಚಾರ ಆಗಿಬಿಟ್ಟಿದೆ. ಜೊತೆಗೆ ಸಾವಿರಾರು ಜನ ಆಸ್ಪತ್ರೆಗೆ ನುಗ್ಗಿ ಗಲಾಟೆ ಮಾಡಿ ದಾಂಧಲೆ ಮಾಡಿ ಸಾಕ್ಷ್ಯ ನಾಶ ಮಾಡುವ ಪ್ರಯತ್ನ ಮಾಡಿದ್ದಾರೆ ಅಂತಂದರೆ ಇದು ಒಬ್ಬ ವ್ಯಕ್ತಿ ಮಾಡಿರುವಂಥ ಕೆಲಸ ಅಲ್ಲ, ಇದರಿಂದ ದೊಡ್ಡದಾದಂಥ ಮೋಡ ಸಪರಂಡಿ ಇದೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಉದ್ದೇಶ ಇದರ ಹಿಂದೆ ರಾಜಕೀಯವಾಗಿ ಇದೊಂದು ಕೃತ್ಯ ನಡೆದಿದೆ. ಜೊತೆಗೆ ಯಾವುದೋ ಒಂದು ಕಳ್ಳ ದಂಧೆಯನ್ನು ಹಿಡಿಯಲಿಕ್ಕೆ ಈ ಯುವತಿ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ, ಅದನ್ನು ವಿರೋಧಿಸಿದ ಸಂದರ್ಭದಲ್ಲಿ ಈ ರೀತಿಯಾದಂಥ ಬರ್ಬರ ಕೃತ್ಯವನ್ನು ಮಾಡಲಾಗಿದೆ. ಈಗ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ಅಂಗಾಂಗಗಳ ಕಳ್ಳ ಸಾಗಣೆಯನ್ನು ಮಾಡಲಾಗ್ತಾ ಇತ್ತು. ಮೆಡಿಕಲ್ ಬಯೋ ವೇಸ್ಟ್ ಅಂತ ಏನಿದೆ ಅದನ್ನು ಬಾಂಗ್ಲಾದೇಶಕ್ಕೆ ಇಲ್ಲಿಂದ ಹಸ್ತಾಂತರಿಸಿ ಅಲ್ಲಿ ಮಾರಕ ಮಾರಾಟ ಮಾಡಲಾಗ್ತಾ ಇತ್ತು. ಇಲ್ಲಿರುವಂಥ ಔಷಧಗಳನ್ನು ಪ್ರೈವೇಟ್ ಫಾರ್ಮಾಸ್ಯೂಟಿಕಲ್ಸ್ಗಳಿಗೆ, ಕೆಮಿಸ್ಟ್ಗಳ ಬಳಿ ಇದನ್ನ ಮಾರಾಟ ಮಾಡಲಾಗ್ತಾ ಇತ್ತು. ವೈದ್ಯರ ವರ್ಗಾವರ್ಗಿಗೆ ಪ್ರಿನ್ಸಿಪಾಲ್ ಯರ್ರಾಬಿರ್ರಿ ದುಡ್ಡನ್ನು ತಿಂತಾ ಇದ್ದ ಸಂದೀಪ್ ಘೋಷ್. ಈ ರೀತಿಯಾದಂಥ ಹಲವಾರು ಆರೋಪಗಳು ಈಗ ಆ ಕಾಲೇಜಿನ ಆಡಳಿತ ಮಂಡಳಿ ಮೇಲಿದ್ದಾವೆ, ಪ್ರಿನ್ಸಿಪಾಲ್ ಮೇಲಿದ್ದಾವೆ, ಅಲ್ಲಿರುವಂಥ ಜನರ ಮೇಲಿದ್ದಾವೆ. ಇದನ್ನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಏನಾಗಿದೆ ಇವತ್ತಿನ ದಿವಸ ವೈದ್ಯ ವೃತ್ತಿಯ ಬಗ್ಗೆ ಎಲ್ಲರೂ ಸಿಕ್ಕಾಪಟ್ಟೆ ದುಡ್ಡನ್ನು ಎಳಿತಾರೆ ದುಡ್ಡನ್ನು ಎಳಿತಾರೆ ಅನ್ನುವಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡ್ತಾರೆ ವಿನಃ ವೈದ್ಯರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡುವುದರಲ್ಲಿ ಯಶಸ್ವಿ ಆಗ್ತಾ ಇಲ್ಲ. ಈ ವಿದ್ಯಾರ್ಥಿಗಳು ಕೊನೆಯ ಹಂತದಲ್ಲಿ ಇರ್ತಾರಲ್ಲ, ಕೊನೆಯ ವರ್ಷದಲ್ಲಿ ಅವರಿಗೆ ಸರ್ವಿಸ್ ಡ್ಯೂಟಿಗೆ ಹಾಕಿರ್ತಾರಲ್ಲ, ಆ ಸಂದರ್ಭದಲ್ಲಿ ಮೂವತ್ತಾರು ಗಂಟೆ ಕೆಲಸ ಮಾಡಿಸ್ತಾರೆ. ಅಭಿಯಾನ ನಡೀತಾ ಇದೆ ದೇಶದಲ್ಲಿ. ವೈದ್ಯಕೀಯ ವೃತ್ತಿಯಲ್ಲಿರುವವ್ರ ಮೇಲೆ ನಡೀತಾ ಇರುವಂಥ ಈ ರೀತಿಯ ಅತ್ಯಾಚಾರಗಳು, ಅವ್ರ ಮೇಲೆ ನಡೀತಾ ಇರುವಂಥ ಹಲ್ಲೆಗಳು ನೋಡಿ. ಒಬ್ಬ ಪೇಷಂಟನ್ನು ಕರ್ಕೊಂಬರ್ತಾರೆ ಒಂದು ಆಸ್ಪತ್ರೆಗೆ. ಆತ ಮರಣಶೈಲಿಯಲ್ಲಿರುವಂಥ ವ್ಯಕ್ತಿ ಆಸ್ಪತ್ರೆಗೆ ಅಡ್ಮಿಟ್ ಆಗ ಅಡ್ಮಿಟ್ ಆಗ್ತಾರೆ, I C ಯುನಲ್ಲಿ ಹಾಕ್ತಾರೆ. ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ಐದು ದಿವಸ ಆಗುತ್ತೆ. ಆಮೇಲೆ ಆತ ನಿಧನರಾಗ್ತಾರೆ. ನಿಧನರಾದ ಕೂಡ ಬಿಲ್ ಕಟ್ಟಲಿಕ್ಕೆ ಜನ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಕರ್ಕೊಂಬರುವಾಗಲೇ I C ಯುಗೆ ಹೋಗುವಂಥ ಕೇಸು, ಆತ ಸಾಯೋದು ದಿಟ್ಟ. ಸಾಯಿಸಲಿಕ್ಕೆ ಮೆಡಿಕಲ್ ಸೈನ್ಸ್ನಲ್ಲಿ ಅವಕಾಶ ಇಲ್ಲ. ಇದಕ್ಕಿದ್ದ ಹಾಗೆ ನೀವು ವೆಂಟಿಲೇಟರ್ ಹಾಕಿದ್ದು ವೆಂಟಿಲೇಟರ್ ಕಿತ್ತು ಹಾಕುವಂಥ ಪರಿಪಾಠ ಭಾರತ ದೇಶದಲ್ಲಿ ಇಲ್ಲ. ಆ ರೀತಿ ಸಾಯಿಸಬಾರ್ದು ಅಂತ ರೂಲ್ ಇದೆ. ಹಾಗಿರುವಾಗ ಬಿಲ್ ಬಂದರೆ ಸತ್ತೋಗಿದ್ದಾರೆ, ಯಾಕೆ ದುಡ್ಡು ಕೊಡಬೇಕು ಅಂತ ಆಸ್ಪತ್ರೆ ಮೇಲೆ ನುಗ್ಗಿ ಗಲಾಟೆ ಮಾಡುವಂಥ ವ್ಯವಸ್ಥೆ ಈ ದೇಶದಲ್ಲಿ ಈಗ ಶುರುವಾಗಿದೆ. ಹಾಗಂತ ಎಲ್ಲ ಆಸ್ಪತ್ರೆಗಳು ಭಾಳ ನ್ಯಾಯತಮವಾಗಿ ನಡೀತಾ ಇದ್ದಾವೆ ಅಂತ ನಾನು ಹೇಳ್ತಾ ಇಲ್ಲ. ಇದನ್ನು ದಂಧೆ ಮಾಡ್ಕೊಂಡಿರುವಂಥ ಬೇಕಾದಷ್ಟು ಆಸ್ಪತ್ರೆಗಳು ಇದ್ದಾವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದೊಂದು ದೊಡ್ಡ ಇಂಡಸ್ಟ್ರಿ ಮಾಡ್ಕೊಂಡಿದ್ದಾರೆ. ಮೆಡಿಕಲ್ ಸರ್ವಿಸ್ ಅಲ್ಲ, ಮೆಡಿಕಲ್ ಇಂಡಸ್ಟ್ರಿ ಅನ್ನೋದು ನಿಜ. ಆದರೆ ಅಲ್ಲಿ ಕೆಲಸ ಮಾಡುವ ವೈದ್ಯರ ಸ್ಥಿತಿ ಇದೆಯಲ್ಲ, ಅದು ತೀರ ಚಿಂತಾಜನಕವಾದಂಥ, ತೀರ ಹೀನಾಯವಾದಂಥ ಸ್ಥಿತಿಯಲ್ಲಿದೆ. ಅದರಲ್ಲೂ ವಿದ್ಯಾರ್ಥಿಗಳ ಸ್ಥಿತಿ ಅಂತುವೇ ತೀರ ಗಂಭೀರವಾದಂಥದ್ದು, ಗಮನಿಸಬೇಕಾದಂಥದ್ದು. ಅದನ್ನು ಭಾಳ ಮುಖ್ಯವಾಗಿ ಸರ್ಕಾರ, ಕೇಂದ್ರ ಸರ್ಕಾರವೇ ಇದರ ಕುರಿತಾಗಿ ಒಂದು ಆರ್ಡಿನೆನ್ಸ್ ಪಾಸ್ ಮಾಡುವಂಥ ಅನಿವಾರ್ಯತೆ ಇದೆ. ಒಬ್ಬ ಯುವತಿ ಈ ರೀತಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಬೇಕಾದಂಥ ಸ್ಥಿತಿ ಬರುತ್ತೆ ಅಂದರೆ ಭಾರತ ದೇಶದಲ್ಲಿ ಯಾವ ಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ನಿಜಕ್ಕೂ ಭಾಳ ಬೇಸರ ಆಗುವಂಥ ವಿಚಾರ. ಮತ್ತೆ ಏನಾಯಿತು, ಸಿ ಬಿ ಐ ಎನ್ಕ್ವೈರಿ ಏನಾಗುತ್ತೆ, ಸುಪ್ರೀಂ ಕೋರ್ಟ್ ಯಾವ ರೀತಿ ಆರ್ಗ್ಯುಮೆಂಟ್ ಮಾಡುತ್ತೆ, ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.